ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನಾವು ಯಾವ ರೀತಿಯ ಪ್ರಗತಿಯನ್ನು ಕಾಣಬಹುದು ಮತ್ತು ಅವರಿಗೆ ಓದಿನಲ್ಲಿ ಆಸಕ್ತಿ ಬರಬೇಕು ಅಂತ ಅಂದರೆ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕೆಲವೊಂದಿಷ್ಟು ಸರಳ ಉಪಾಯಗಳನ್ನು ಪಾಲಿಸಿದರೆ ಮಕ್ಕಳ ಓದಿನಲ್ಲಿ ಆಸಕ್ತಿ ಮತ್ತು ಏಕಾಗ್ರತೆಯನ್ನು ಸಾಧಿಸಬಹುದು. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಓದಿನಲ್ಲಿ ಆಸಕ್ತಿ ಮೂಡಬೇಕು ಅಂತ ಅಂದರೆ ಮೊದಲನೆಯದಾಗಿ ಮನೆಯ ವಾತಾವರಣ. ಹೌದು, ಇದು ತುಂಬಾ ಮುಖ್ಯವಾದದ್ದು. ಅಂದರೆ ಮಕ್ಕಳಿಗೆ ಮನೆಯಲ್ಲಿ ಅವರು ಓದುವ ಸಮಯದಲ್ಲಿ ಟಿ ವಿ, ಮೊಬೈಲು ಇವುಗಳ ಅತಿಯಾದ ಶಬ್ದಗಳಿಂದ ಅವರಿಗೆ ಓದಿನಲ್ಲಿ ಆಸಕ್ತಿಯನ್ನು ಹೊಂದಲು ಆಗುವುದಿಲ್ಲ. ಹಾಗಾಗಿ ನಾವು ಪಾಲಕರು ಆದಷ್ಟು ಮಕ್ಕಳು ಓದುವ ಸಮಯದಲ್ಲಿ ಮನೆಯಲ್ಲಿ ಶಾಂತವಾದ ವಾತಾವರಣವನ್ನು ಅವರಿಗೆ ಕಲ್ಪಿಸಿಕೊಡಬೇಕು. ನಂತರ ಪ್ರತಿದಿನ ಒಂದು ನಿಗದಿತ ಸಮಯವನ್ನು ಮಕ್ಕಳಿಗೆ ಓದಲು ಮಾಡಿಕೊಡಬೇಕು. ನಂತರ ಅವರಿಗೆ ನಾವು ಓದಿಸಬೇಕಾದರೆ ಆದಷ್ಟು ಅವರಿಗೆ ಓದಿನಲ್ಲಿ ಆಸಕ್ತಿ ಬರುವಂತೆ ಮಾಡಬೇಕು. ಅಂದರೆ ಪಾಠಗಳನ್ನು ಕತೆಗಳ ರೂಪದಲ್ಲಿ ಅಥವಾ ಚರ್ಚೆಯ ರೂಪದಲ್ಲಿ ಹೇಳಿದರೆ ಅವರಿಗೆ ಬೇಗ ಪಾಠ ಕೂಡ ಅರ್ಥವಾಗಿ ಓದಿನಲ್ಲಿ ಕೂಡ ಆಸಕ್ತಿ ಬರುತ್ತದೆ. ಎರಡನೆಯದಾಗಿ ಪೋಷಕರ ಸಹಕಾರ. ಹೌದು, ನಾವು ಇಲ್ಲಿ ಮಕ್ಕಳನ್ನು ಓದಿಸುವಾಗ ಅವರಿಗೆ ಗದರಿಸುವುದು, ಹೊಡೆಯುವುದು ಈ ರೀತಿಯನ್ನೆಲ್ಲ ಮಾಡುವುದಕ್ಕಿಂತ ಪ್ರೀತಿಯಿಂದ ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ಅವರನ್ನು ಓದಿಸಬೇಕು. ನಂತರ ಅವರಿಗೆ ಪ್ರಶ್ನೆಯನ್ನು ಕೇಳಲು ನಾವು ಅವಕಾಶವನ್ನು ಮಾಡಿಕೊಡಬೇಕು. ನಂತರ ನಾವು ಮಕ್ಕಳ ಜೊತೆ ಮಕ್ಕಳಾಗಿಯೇ ಇರಬೇಕು. ಅವರೊಟ್ಟಿಗೆ ಕೂಡ ನಾವು ಓದಿ ತೋರಿಸಿದರೆ ಅವರಿಗೂ ಕೂಡ ಓದಿನಲ್ಲಿ ಆಸಕ್ತಿ ಬರುತ್ತದೆ. ಮೂರನೆಯದಾಗಿ ಮಾನಸಿಕ ಮತ್ತು ಆಧ್ಯಾತ್ಮಿಕ ಬೆಂಬಲ. ಹೌದು, ನಾವು ಇಲ್ಲಿ ಮಕ್ಕಳನ್ನು ಓದಿಸುವ ಮೊದಲು ಅವರಿಗೆ ಪ್ರಾರ್ಥನೆ ಅಥವಾ ಶ್ಲೋಕಗಳನ್ನು ಹೇಳುವ ಅಭ್ಯಾಸವನ್ನು ಮೊದಲು ರೂಢಿಸಿಕೊಳ್ಳಬೇಕು. ಇದರಿಂದ ಅವರ ಮನಸ್ಸು ಕೂಡ ಶಾಂತವಾಗಿ ಇರುತ್ತದೆ ಮತ್ತು ಓದಿನಲ್ಲಿ ಕೂಡ ಏಕಾಗ್ರತೆ ಮೂಡುತ್ತದೆ. ನಾಲ್ಕನೆಯದಾಗಿ ಆರೋಗ್ಯ. ಸರಿಯಾದ ಆಹಾರ, ಸರಿಯಾದ ನಿದ್ರೆ ಮತ್ತು ಆಟ ಕೂಡ ತುಂಬ ಮುಖ್ಯವಾಗಿ ಇರುತ್ತದೆ. ಆರೋಗ್ಯ ಒಳ್ಳೆಯದಿದ್ದರೆ ಓದಲು ಕೂಡ ಉತ್ಸಾಹ, ಆಸಕ್ತಿ ಬರುತ್ತದೆ. ಹಾಗಾಗಿ ಇಲ್ಲಿ ನಾವು ಮಕ್ಕಳ ಆರೋಗ್ಯವನ್ನು ಸರಿಯಾಗಿ ಇಟ್ಟುಕೊಳ್ಳುವುದು ತುಂಬಾ ಮುಖ್ಯವಾಗಿ ಇರುತ್ತದೆ. ಹೀಗೆ ನಿರಂತರ ಪ್ರೋತ್ಸಾಹ, ನಿಯಮಿತ ಅಭ್ಯಾಸ ಮತ್ತು ಪ್ರೀತಿ ತುಂಬಿದ ವಾತ್ಸಲ್ಯ ಬೆಂಬಲ ಕೊಟ್ಟರೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣಬಹುದು.
ಪ್ರತಿದಿನ ಸ್ವಲ್ಪ ಸ್ವಲ್ಪನೇ ಓದಿದರೆ ಮುಂದೊಂದು ದಿನ ದೊಡ್ಡ ಗುರಿಯನ್ನು ಸಾಧಿಸಲು ಸಾಧ್ಯ. ತಪ್ಪು ಮಾಡಿದರೆ ಚಿಂತಿಸಬೇಡ, ಅದು ಕಲಿಯಲು ಅವಕಾಶ ನೀಡುತ್ತದೆ. ವಿದ್ಯೆ ಜೀವನವನ್ನು ಬೆಳಗುವ ನಿಜವಾದ ದಾರಿದೀಪವಾಗಿರುತ್ತದೆ. ಇಂದು ಕಲಿತ ವಿದ್ಯೆ ನಾಳೆಯ ಯಶಸ್ಸಿಗೆ ದಾರಿಯನ್ನು ತೋರಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡಿ. Thank you.